ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಮೊದಲನೇ ODI ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಸೌತ್ ಆಫ್ರಿಕಾ ವಿರುದ್ಧ ಭರ್ಜರಿಯಾಗಿ ಆದರೆ ಗೆದ್ದಿದೆ ಮೊದಲನೇ ODI ಪಂದ್ಯದಲ್ಲಿ. ಇನ್ನು ಈ ಪಂದ್ಯ ಸೋತ ಬಳಿಕ ಸೌತ್ ಆಫ್ರಿಕಾದ ನಾಯಕ ಆಗಿರುವಂತಹ ಏಡನ್ ಮಾರ್ಕ್ರಮ್ ಅವರು ಕೊಟ್ಟರು ಭಾರತದ ಬಗ್ಗೆ ಶಾಕಿಂಗ್ ಹೇಳಿಕೆ. ಇನ್ನು ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಬಗ್ಗೆನೂ ಕೂಡ ಮಾತಾಡ್ತಾರೆ. ಅಷ್ಟಕ್ಕೂ ಏಡನ್ ಮಾರ್ಕ್ರಮ್ ಅವರು ಏನೆಲ್ಲ ಮಾತನಾಡಿದ್ದಾರೆ ನಮ್ಮ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಬಗ್ಗೆ ಮತ್ತು ನಮ್ಮ ಟೀಮ್ ಇಂಡಿಯಾದ ಬಗ್ಗೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಟೀಮ್ ಇಂಡಿಯಾದ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಅನ್ನ ಆಲ್ ಇಟ್ಕೊಳ್ಳಿ. ಇನ್ನು ಈ ಪಂದ್ಯದಲ್ಲಿ ಬಂದ್ಬಿಟ್ಟು ನಮ್ಮ ವಿರಾಟ್ ಕೊಹ್ಲಿ ಅವರು ಸೆಂಚುರಿ ಮತ್ತು ರೋಹಿತ್ ಶರ್ಮಾ ಅವರ 57 ರನ್ ಮತ್ತು ನಮ್ಮ ಕನ್ನಡಿಗ KL Rahul ಅವರ 60 ರನ್ ಹೇಗಿತ್ತಂತ ಕಮೆಂಟ್ ಮಾಡಿ. ಇನ್ನು ಈ ಪಂದ್ಯದ ಕಡೆಗೆ ಬರೋದಾಯ್ತು ಅಂತಂದ್ರೆ ಈ ಪಂದ್ಯದಲ್ಲಿ ಬಂದ್ಬಿಟ್ಟು ನಮ್ಮ ಭಾರತ ತಂಡ ಮೊದಲು ಬ್ಯಾಟಿಂಗ್ ಮಾಡಿ 349 ರನ್ ಆದ್ರೆ ಹೊಡಿತಾರೆ. ಇನ್ನು 350ಕ್ಕೆ ಟಾರ್ಗೆಟ್ ಆದ್ರೆ ನೀಡ್ತಾರೆ ಅಂತಾನೆ ಹೇಳ್ಬೋದು. ಅದರಂತೆ ಬ್ಯಾಟಿಂಗ್ಗೆ ಬಂದಂತ ಸೌತ್ ಆಫ್ರಿಕಾ ತಂಡ 332 ರನ್ ಹೊಡೆದು ಆಲ್ಔಟ್ ಕೂಡ ಆಗುತ್ತೆ 49.2 ಓವರ್ಗಳಲ್ಲಿ. ಒಟ್ನಲ್ಲಿ ನಮ್ಮ ಭಾರತ ತಂಡ ಬಂದ್ಬಿಟ್ಟು ಈ ಪಂದ್ಯದಲ್ಲಿ 17 ರನ್ಗಳಿಂದಾದ್ರೆ ಗೆದ್ದಿದೆ ಮತ್ತು ಈ ಪಂದ್ಯದ ಪಂದ್ಯ ಶ್ರೇಷ್ಠ ಪ್ರಶಸ್ತಿ ಬಂದ್ಬಿಟ್ಟು ವಿರಾಟ್ ಕೊಹ್ಲಿಗೆ ಆದ್ರೆ ಸಿಕ್ಕಿದೆ. ಹೌದು ಸ್ನೇಹಿತರೆ, ಯಾಕಂತಂದ್ರೆ ಈ ಪಂದ್ಯದಲ್ಲಿ ಬಂದ್ಬಿಟ್ಟು ವಿರಾಟ್ ಕೊಹ್ಲಿ ಅವರು 135 ರನ್ ಆದ್ರೆ ಹೊಡಿತಾರೆ. ಆ ಕಾರಣದಿಂದಾಗಿ ಪಂದ್ಯ ಶ್ರೇಷ್ಠ ಪ್ರಶಸ್ತಿ ಕೂಡ ಸಿಗುತ್ತೆ ಮತ್ತು ಒಳ್ಳೆಯ ಬ್ಯಾಟಿಂಗ್ ಮತ್ತು ಸಖತ್ತಾಗಿ ಬ್ಯಾಟಿಂಗ್ ಕೂಡ ಆಡ್ತಾರೆ ನಮ್ಮ ಕಿಂಗ್ ಕೊಹ್ಲಿ. 11 ಫೋರ್ ಹೊಡೆದ್ರೆ 7 ಸಿಕ್ಸ್ ಆದ್ರೆ ಹೊಡೆದಿದ್ದಾರೆ. ಒಟ್ನಲ್ಲಿ ನಮ್ಮ ಭಾರತ ತಂಡ ಬಂದ್ಬಿಟ್ಟು ಈ ಪಂದ್ಯದಲ್ಲಿ ಭರ್ಜರಿಯಾಗಿ 17 ರನ್ಗಳಿಂದಾದ್ರೆ ಗೆದ್ದಿದೆ ಮತ್ತು ಈ ಪಂದ್ಯ ಸೋತ ಬಳಿಕ ಮಾತನಾಡಿದಂತ ಸೌತ್ ಆಫ್ರಿಕಾದ ನಾಯಕ ಏಡನ್ ಮಾರ್ಕ್ರಮ್ ಅವರು ಏನೆಲ್ಲ ಮಾತನಾಡಿದ್ದಾರೆ ನಮ್ಮ ಭಾರತದ ಬಗ್ಗೆ ಮತ್ತು ವಿರಾಟ್ ಕೊಹ್ಲಿ ರೋಹಿತ್ ಶರ್ಮಾ ಬಗ್ಗೆ ಅಂತಂದ್ರೆ, ಹೌದು, ಈ ಪಂದ್ಯದಲ್ಲಿ ಭಾರತ ತಂಡ ಒಳ್ಳೆಯ ಬ್ಯಾಟಿಂಗ್ ಕೂಡ ತೋರಿಸಿತು. ಈ ಪಂದ್ಯದಲ್ಲಿ ಬಂದ್ಬಿಟ್ಟು ವಿರಾಟ್ ಕೊಹ್ಲಿ 135 ರನ್ ನಮ್ಮ ತಂಡಕ್ಕೆ ಮತ್ತು ಈ ಮ್ಯಾಚ್ ಸೋಲಲು ಸ್ವಲ್ಪ ಕಾರಣ ಕೂಡ ಆಗುತ್ತೆ. ಒಂದು ವೇಳೆ ಈ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಏನಾದ್ರೂ 135 ರನ್ ಆಡಿದ್ರೆ ಹೋಗಿದ್ದಿದ್ರೆ, ಅಕಸ್ಮಾತ್ 60 ಅಥವಾ 70 ರನ್ಗೆ ವಿರಾಟ್ ಕೊಹ್ಲಿ ಔಟ್ ಆಗಿದ್ರು ಅಂತಂದ್ರೆ ನಮ್ಮ ಈ ಟಾರ್ಗೆಟ್ ಅಷ್ಟೊಂದು ಹೋಗ್ತಾ ಇರಲಿಲ್ಲ ಮತ್ತು 300ರ ಒಳಗೆ ನಾವು ಭಾರತ ತಂಡವನ್ನು ಕಟ್ಟಿ ಹಾಕಲು ಪ್ರಯತ್ನ ಆದ್ರೆ ಮಾಡ್ತಿದೀವಿ ಎಂದು ಏಡನ್ ಮಾರ್ಕ್ರಮ್ ಆದ್ರೆ ಹೇಳಿದ್ದಾರೆ. ಇನ್ನು ವಿರಾಟ್ ಕೊಹ್ಲಿ ಬಗ್ಗೆನೂ ಕೂಡ ಮಾತಾಡ್ತಾರೆ. ಇವತ್ತು ವಿರಾಟ್ ಕೊಹ್ಲಿ ಅವರು ಅದ್ಭುತ ಬ್ಯಾಟಿಂಗ್ ಕೂಡ ಮಾಡಿದ್ದಾರೆ. ಹೌದು, ವಿರಾಟ್ ಕೊಹ್ಲಿ ಅಂತ ಬ್ಯಾಟ್ಸ್ಮನ್ ಅಂತ ಎಲ್ಲರಿಗೂ ಗೊತ್ತೇ ಇದೆ. ಆ ಕಾರಣದಿಂದಾಗಿ ವಿರಾಟ್ ಕೊಹ್ಲಿ ಅವರ ಅಗ್ರೆಷನ್ ಮತ್ತು ಅವರ ಕ್ಲಾಸಿ ಶಾಟ್ಸ್ ಎಲ್ಲ ಇವತ್ತು ನೋಡಿದೆ ಮತ್ತು ಕಣ್ತುಂಬಿಕೊಂಡೆ. ಒಳ್ಳೆ ಬ್ಯಾಟಿಂಗ್ ಆಡಿದ್ರು, ಅವರು ಲೆಜೆಂಡ್ ಅಂತ ನಾನು ಕೂಡ ಒಪ್ಕೊಳ್ತೇನೆ ಅಂತಂದು ಏಡನ್ ಮಾರ್ಕ್ರಮ್ ಆದ್ರೆ ಹೇಳಿದ್ದಾರೆ. ಅನಂತರ ರೋಹಿತ್ ಶರ್ಮಾ ಬಗ್ಗೆನೂ ಕೂಡ ಮಾತಾಡ್ತಾರೆ. ರೋಹಿತ್ ಶರ್ಮಾ ಅವರ ಬಗ್ಗೆ ಮಾತಾಡಿದಂತ ಏಡನ್ ಮಾರ್ಕ್ರಮ್ ಅವರು ಏನೆಲ್ಲ ಮಾತಾಡ್ತಾರೆ ಅಂತಂದ್ರೆ, ರೋಹಿತ್ ಶರ್ಮಾ ಅವರು ಅದ್ಭುತ ಬ್ಯಾಟಿಂಗ್ ಕೂಡ ಮಾಡ್ತಾರೆ. ಇವತ್ತು ರೋಹಿತ್ ಶರ್ಮಾ ಅವರ 57 ರನ್ ಕೂಡ ಕಾರಣ ಆಯಿತು ಈ ಪಂದ್ಯ ನಾವು ಸೋಲಲು. ಒಟ್ನಲ್ಲಿ ನಮ್ಮ ಬ್ಯಾಟರ್ಸ್ ಕೂಡ ತಪ್ಪು ಮಾಡಿದ್ದಾರೆ ಮತ್ತು ಬೌಲರ್ಸ್ ಕೂಡ ತಪ್ಪಾದ್ರೆ ಮಾಡಿದ್ದಾರೆ. ಇನ್ನು ಬ್ಯಾಟರ್ಸ್ ಅಂತ ಬಂತು ಅಂತಂದ್ರೆ ನಮ್ಮ ಟಾಪ್ ಆರ್ಡರ್ ಅಲ್ಲಿ ಬಂದ್ಬಿಟ್ಟು ಮೂವರಕ್ಕೆ ಮೂರು ಬ್ಯಾಟ್ಸ್ಮನ್ ಬಂದ್ಬಿಟ್ಟು ನಾವು ಫೇಲ್ ಆದ್ರೆ ಆಗ್ತೇವೆ. ಇನ್ನು ಈ ಪಂದ್ಯ ನಾವು ಸೋಲಲು ಪ್ರಮುಖ ಕಾರಣ ಅಂತಂದ್ರೆ ಅದು ನಮ್ಮ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಸ್ ಫೇಲ್ ಆಗಿದ್ದು ಮತ್ತು ವಿರಾಟ್ ಕೊಹ್ಲಿ ಅವರ ಆ ಸೆಂಚುರಿ. ಆ ಕಾರಣದಿಂದಾಗಿ ಈ ಪಂದ್ಯದಲ್ಲಿ ನಾವು ಆದ್ರೆ ಸೋತಿದ್ದೇವೆ. ಇನ್ನು ಟೀಮ್ ಇಂಡಿಯಾ ಬೌಲಿಂಗ್ ಕೂಡ ಅದ್ಭುತವಾಗಿ ಬೌಲಿಂಗ್ ಕೂಡ ಮಾಡಿತ್ತು.
ಹೌದು ಸ್ನೇಹಿತರೆ, ಇನ್ನು ಮಾರ್ಕ್ರಮ್ ಮಾತಾಡಿದಂತ ಯಾರ ಬಗ್ಗೆನೂ ಕೂಡ ಮಾತಾಡಿದಾರೆ ಅಂತಂದ್ರೆ, ಇನ್ನು ಅರ್ಷದೀಪ್ ಸಿಂಗ್ ಅವರು ಕೂಡ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು ಮತ್ತು ಹರ್ಷಿತ್ ರಾಣಾ ಇವತ್ತು ನಮಗೆ ಒಳ್ಳೆಯ ಬ್ರೇಕ್ ಥ್ರೂ ಆದ್ರೆ ಕೊಡ್ತಾರೆ ಮತ್ತು ಸ್ವಲ್ಪ ನಮಗೆ ಸ್ಟಾರ್ಟಿಂಗ್ ಅಲ್ಲಿ ಆಘಾತ ಕೂಡ ನೀಡ್ತಾರೆ. ಆ ಕಾರಣದಿಂದಾಗಿ ನಾವು ಚೇತರಿಸಿಕೊಳ್ಳಲು ಸ್ವಲ್ಪ ಸಮಯ ಆದ್ರೆ ತಗೊಳ್ತೇವೆ. ಆನಂತರ ಡೆತ್ತಲ್ಲಿ ಬಂದಂತ ಕುಲ್ದೀಪ್ ಯಾದವ್ ಕೂಡ 4 ವಿಕೆಟ್ ತೆಗೆದು ನಮ್ಮ ಸೌತ್ ಆಫ್ರಿಕಾದ ಬ್ಯಾಟರ್ಸ್ ಗಳಿಗೆ ತಲೆನೋವು ಕೂಡ ಆಗ್ತಾರೆ ಅಂತ ಹೇಳಿದ್ದಾರೆ ಅಂತ ಹೇಳ್ಬೋದು ಮಾರ್ಕ್ರಮ್. ಇನ್ನು ಒಟ್ಟಿನಲ್ಲಿ ನಮ್ಮ ಸೌತ್ ಆಫ್ರಿಕಾ ತಂಡ ಸೋಲಲು ಪ್ರಮುಖ ಕಾರಣ ಅಂತಂದ್ರೆ ನಮ್ಮ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಸ್ ಎಂದು ಸೌತ್ ಆಫ್ರಿಕಾದ ನಾಯಕ ಏಡನ್ ಮಾರ್ಕ್ರಮ್ ಮಾತ್ರ ಹೇಳಿದ್ದಾರೆ. ಇನ್ನು ಮುಂದಿನ ಪಂದ್ಯದಲ್ಲಿ ಒಳ್ಳೆಯ ಕಂಬ್ಯಾಕ್ ಆದ್ರೆ ಕೊಡುತ್ತೇವೆ ಮತ್ತು ಭಾರತ ತಂಡದ ವಿರುದ್ಧ ನಾವು ಎರಡನೇ ODI ಪಂದ್ಯದಲ್ಲಿ ಗೆಲ್ಲುತ್ತೇವೆ ಎಂದು ಸೌತ್ ಆಫ್ರಿಕಾದ ನಾಯಕ ಆದ್ರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ನಿಮ್ಮ ಪ್ರಕಾರ ವಿರಾಟ್ ಕೊಹ್ಲಿ ಅವರ ಸೆಂಚುರಿ ಬಗ್ಗೆ ಏನ್ ಅನ್ಸುತ್ತಂತ ಕಮೆಂಟ್ ಮಾಡಿ.